ನಮಸ್ಕಾರ. ಸೊ ತುಂಬಾ ಜನ ಕೇಳ್ತಾ ಇದ್ರಿ, ಕಲರ್ ಥೆರಪಿನ ಎಮರ್ಜೆನ್ಸಿಯಲ್ಲಿ ಯೂಸ್ ಮಾಡ್ಬೋದಾ? ಎಸ್, ಎನಿ ಪೇನ್, ನಿಮ್ಗೆ ಏನಾದ್ರು ಪೇನ್ ಆಗ್ತಾ ಇದೆ ಅಂತಂದ್ರೆ you can use sky blue colour. ಎಲ್ಲೆಲ್ಲಿ ಫಾರ್ ಎಕ್ಸಾಂಪಲ್ ಮಕ್ಳು ಏನಾದ್ರು ಸಡನ್ ಆಗಿ ಹೊಟ್ಟೆ ನೋವು ಅಂತ ಹೇಳಿದ್ರೆ ಅನ್ಕೊಳ್ಳಿ, this is the stomach reflex point, ಇಲ್ಲಿ ಸ್ಕೈ ಬ್ಲೂ ಕಲರ್ ಹಾಕಿ. ತಲೆನೋವು ಅಂದ್ರೆ ಅನ್ಕೊಳ್ಳಿ, ಇಲ್ಲಿ ಸ್ಕೈ ಬ್ಲೂ ಹಾಕಿ. ಇಲ್ಲ ಮಂಡಿ ನೋವು ಅಂತಿದ್ದಾರೆ, ಇಲ್ಲಿ ಸ್ಕೈ ಬ್ಲೂ ಕಲರ್ ಹಾಕಿ. ಈ ಸ್ಕೈ ಬ್ಲೂ ಕಲರ್ ಏನ್ ಮಾಡುತ್ತೆ ಅಂದ್ರೆ it reliefs the ವಾಯುನ, ಅಂದ್ರೆ ಎಕ್ಸಸ್ ಮೊಮೆಂಟಮ್, ಆ ನರ್ವಸ್ ಎಕ್ಸಸ್ ಸ್ಟಿಮ್ಯುಲೇಷನ್ ಕಡಿಮೆ ಮಾಡುತ್ತೆ. ಆ ಮಸಲ್ಸ್ ನರ್ವ್ಸ್ ಓವರ್ ಆಕ್ಟಿವ್ ಆದಾಗ ನಿಮ್ಗೆ Pain Relief, ಪೇನ್ ಆಗುತ್ತೆ. ಥ್ರೋಬಿಂಗ್ ಪೇನ್ ಅಂತ ಕರಿತೀವಿ ನಾವು. ತಲೆ ಹೊಡಿತಾ ಇದೆ, ಸಿಡಿತಾ ಇದೆ, ಕಾಲೆಲ್ಲ ಆ, ತುಂಬಾ ಸೆಳೆತಾ ಇದೆ, ಈ ತರದ ಇಶ್ಯೂಸ್ ಇದ್ದಾಗ ಸ್ಕೈ ಬ್ಲೂ ಕಲರ್ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಎನಿ ಟೈಮ್, ಎನಿ ಏಜ್ ನೀವು ಸ್ಕೈ ಬ್ಲೂ ಯೂಸ್ ಮಾಡ್ಬೋದು. ಇಮ್ಮಿಡಿಯೇಟ್ ಆಗಿ Pain Relief ಮಾಡ್ಬೋದು. ಮಕ್ಕಳಲ್ಲಿ ಜಸ್ಟ್ ಒಂದು ಸ್ಕೈ ಬ್ಲೂ ಹಾಕಿದ್ರೆ ಹತ್ತು ಹದಿನೈದು ನಿಮಿಷಕ್ಕೆ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. Thank you very much. Basava Acu ಅಕಾಡೆಮಿನ follow ಮಾಡ್ತಾ ಇರಿ, ಅದ್ಭುತವಾದ ಹೆಲ್ತ್ ಟಿಪ್ಸ್ ಇರುತ್ತೆ. ಪ್ಲಸ್ ಇದೇ ಮೇ ಹದಿನಾಲ್ಕನೇ ತಾರೀಕು ಕಲರ್ ಥೆರಪಿ ಇದೆ. ತಾವೆಲ್ರಿಗೂ ಈ ಒಂದು ಕಲರ್ ಥೆರಪಿ ವರ್ಕ್ಶಾಪ್ಗೆ ಸ್ವಾಗತ. Thank you. Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಿ. Thank you very much.